ಓಹೋ, ನಾನು ಬಯಸಿದ ಹಕ್ಕಿ ಇಲ್ಲೇ ನಿಂತಿದೆಯಲ್ಲ. ಹಲೋ ಮೇಡಮ್,
ಯಾರು ನೀನು? ದಾರಿ ಬಿಟ್ಟು ನಿಲ್ಲು.
ನಾನು ಯಾರು? ಕೈ ಎತ್ತಿದರೆ ಅಳಿಗಲ್ಲ, ಕಾಲಿಟ್ಟರೆ ಬಿರುಗಾಳಿ, ಕಣ್ಣೆಟ್ಟ ಹೆಣ್ಣುಗಳಿಗೆ ಮಿಲನ ಸುಖ ಕೊಡುವ ಹಮ್ಮೀರ. My name is Gajendra.
ನೀನು ಗಜೇಂದ್ರನಾದ್ರೇನು, ಗಜ ಕೇಸರಿಯಾದ್ರೇನು, ಮೊದಲು ದಾರಿ ಬಿಡು.
ಆಹಾ, ನಿಲ್ಲು ಹೊರಗೆ, ಏನ್ ನಿಲ್ಲು.
ಕೈ ಬಿಡೋ ನೀಚ, ದೂರ ನಿಂತು ಮಾತನಾಡೋ ದುರಾತ್ಮ.
ದುರಾತ್ಮ, ನನಗೆ ದುರಾತ್ಮ ಎಂದು ಬೊಗಳುವೆಯ ಸಕ್ಕಿನ ಹೆಣ್ಣೆ. ಈ ಗಜೇಂದ್ರ ಗರ್ಜಿಸಿದರೆ ಸಾಕು, ಈ ಕಾಡಿನಲ್ಲಿರುವ ಎಲ್ಲ ಹುಲಿ ಸಿಂಹಗಳು ಕೂಡ ಎದರಿ ಓಡಿ ಹೋಗುತ್ತವೆ. ಈ ಗಜೇಂದ್ರನಿಗೆ ಬಾಯಿಗೆ ಬಂದಂತೆ ಮಾತನಾಡುವ ನಿನ್ನನ್ನು ಸುಮ್ಮನೆ ಬಿಡುವುದಿಲ್ಲಲೇ.
ನೋಡು ಗಜೇಂದ್ರ, ಈ ಸಂಗೀತವನ್ನ ಕೆಣಕಬೇಡ. ಒಂದ್ ವೇಳೆ ಕೆಣಕಿದ್ರೆ ಕಣ್ಣು ಮುಚ್ಚಿ ಕಣ್ಣು ಬಿಡುವಷ್ಟರಲ್ಲಿ ಸುಟ್ಟು ಭಸ್ಮ ಆಗ್ತೀಯಾ. ಎಚ್ಚರ!
ಸಂಗಿ ಸಂಗಿ ಲೇ ಸಂಗಿ, ನೀನು ಕಂಡು ಬಿಟ್ಟ ಕ್ಷಣ ಸೊಟ್ಟು ಹೋಗಲು ನನ್ನ ನೀನು ಮೆಕ್ಕೆಜೋಳ ಅಂತ ತಿಳಿದಿರುವೆ ಇಲ್ಲ. ಆ ಹಾದಿ ಶಕ್ತಿ ರೇಣುಕಾದೇವಿನ ಯಾಕಷ್ಟೇ ನೀನೊಂದು ಹೆಣ್ಣು ನನ್ನ ಸುಡುವೆಯಾ?
ನೋಡು ಗಜೇಂದ್ರ, ನನ್ನ ದಾರಿಗೆ ಅಡ್ಡ ಬಂದು ಈ ರೀತಿ ವರ್ತಿಸೋದು ಸರಿಯಲ್ಲ. ಸುಮ್ಮನೆ ದಾರಿ ಬಿಡು.
ಸಂಗೀತ, ದಾರಿ ಬಿಡ್ಬೇಕೆ? ಆಯ್ತು, ಬಿಡ್ತೇನೆ. ಆದರೆ ನನ್ನ ಮಾತಿಗೆ ಒಪ್ಪಿದೆ ಮಾತ್ರ.
ಅಂದ್ರೆ ನಿನ್ನ ಮಾತಿನ ಅರ್ಥ?
ಅರ್ಥ ಇಷ್ಟೇ ಸಂಗೀತ, ನಿನ್ನ ಈ ಯೌವನ ತುಂಬಿದ ಸೌಂದರ್ಯ ನೋಡಿ ನನಗೆ ಹುಚ್ಚು ಹಿಡಿದಿದೆ. ಒಂದೇ ಒಂದು ಸಲ ನನ್ನ ಆಶೆಯನ್ನು ಈಡೇರಿಸಿ ಸಾಕು ಸಂಗೀತ, ಸಾಕು.
ಏ ಗಜೇಂದ್ರ, ಕೈ ಬಿಡೋ ನೀಚ, ಮುಟ್ಟದೆ ಮಾತನಾಡೋ ತುಚ್ಛ. ನೀನೊಬ್ಬ ಒಳ್ಳೆಯವನ ಅಂತ ತಿಳಿದು ನಿನ್ನ ಜೊತೆ ಮಾತನಾಡ್ತಾ ನಿಂತೆ. ನೋಡು ಗಜೇಂದ್ರ, ಸುಮ್ಮನೆ ನನ್ನ ಸಹವಾಸಕ್ಕೆ ಬರಬೇಡ. ಬಿಡು ನಿನ್ನ ಹಠ, ಎಲ್ಲ ಉರುಳುವುದು ನಿನ್ನ ಘಟ.
ಘಟ ಘಟ ಬಿಟ್ಟರೆ ಹಠ ಮಾತ್ರ ಬಿಡೋನಲ್ಲ ಈ ಗಜೇಂದ್ರ. ಕಣ್ಣಿಟ್ಟ ಹೆಣ್ಣನ್ನು, ರಸ ತುಂಬಿದ ಹಣ್ಣನ್ನು ಎಂದಿಗೂ ಬಿಟ್ಟವನಲ್ಲ. ಈಗ ನಿನ್ನನ್ನು ಬಿಡುವವನು ನಾನ.
ಪಾಪಿ, ದೂರ ಸರಿದು ನಿಂದು. ನಿನಗೆ ಒಳ್ಳೆಯ ಮಾತಿನಿಂದ ಹೇಳಿದ್ರೆ ಕೇಳುವಂತೆ ಕಾಣೋದಿಲ್ಲ ಈ ನಿನ್ನ ಹಾಳು ಜನ್ಮ.
ಸೊಕ್ಕಿನ ಎಲೆ ನನ್ನ ಕೆನ್ನೆಗೆ ಹೊಡೆದು ನನ್ನ ಜನ್ಮಕ್ಕೆ ತೂ ಎಂದು ಉಗುಳುವಷ್ಟು ಸೊಕ್ಕು ಬಂದಿತೇ ನಿನಗೆ? ಮುಗಿಯಿತೇ ಈ ನಿನ್ನ ಶೀಲದ ಸೊಬಗು?
ಲೇ ಬದ್ಮಾಸ್ ನನ್ನ ಮಗನೇ, ಕಾಡಡವಿಯಲ್ಲಿ ಹೊಂಟಿ ಹಾಗೆಯನ್ನು ಸಿಕ್ಕಿದ್ದಳೆಂದು ಹೇಸಿಗೆ ತಿನ್ನುವ ಕೆಲಸ ಮಾಡಕತ್ತಿ ಹೆಣ್ಣೆ ಬದ್ಮಾಸ್ ನನ್ನ ಮಗನ.
ಲೇಸ್ಕೋತಿ ನನ್ನ ಮಗನೇ, ನನ್ನ ಕಾಮದ ಸಮ್ಮೇಳನದಲ್ಲಿ ಹಟ್ಟ ಬಂದು ನನಗೆ ಮತ್ತು ಎದುರುತ್ತರ ಕೊಡುತ್ತಿರುವಂತ ನೀನು ಯಾರು ಹೇಳಲೇ ಬಿಕಾರಿ ನನ್ನ ಮಗನೇ?
ಲೇ ಗಜೇಂದ್ರ, ಕಾಲು ಕಿತ್ತರೆ ಭೂಮಿಯೇ ನಡುಗುತ್ತದೆ. ಒಮ್ಮೆ ಕಣ್ಣು ಮುಚ್ಚಿ ಕಣ್ಣು ತೆರೆದರೆ ಆಕಾಶವೇ ಕತ್ತರಿಸಿ ಬೀಳುತ್ತದೆ. ಒಮ್ಮೆ ಈ ನೀಲಕಂಠ ಗುಡುಗೆ ಕೊಡೆಯನ್ನು ಕೊಡಲೆಯನ್ನು ಮೇಲಕ್ಕೆ ಎತ್ತಿದರೆ ನಿಮ್ಮಂತವರ ರೌಡಿಗಳ ತಲೆಯೇ ಉರುಳುತ್ತದೆ. ನಿಮ್ಮಂತ ಕಾಮ ತುಂಬಿದ ಕುಣ್ಣಿಗಳನ್ನು ಒದ್ದು ಬುದ್ಧಿ ಕಲಿಸಲು ಬಂದಿರುವ ನಾನೊಬ್ಬ ಸಮಾಜ ಸೇವಕ.
ಕಂಠ ಕಂಠ ಲೇ ನೀಲಕಂಠ, ನೀನೊಬ್ಬ ಸಮಾಜ ಸೇವಕನು ಇಲ್ಲ ಜನಗಳ ತಲೆ ಹಿಡುಕನು, ಅದು ನನಗೆ ಬೇಡವಾದ ವಿಷಯ. ಈ ಗಜೇಂದ್ರ ಪ್ರೇಮವೆಂಬ ಹೊತ್ತಿಗೆ ತೆಗೆದು ಕಾಮವೆಂಬ ಪರಿಹಾರ ಹುಡುಕುತ್ತಿರುವಾಗ ಚಂಪಿಯಲ್ಲಿರುವ ಹಳ್ಳಿಯಂತೆ ಅಡ್ಡ ಬಂದು ನನಗೆ ಮತ್ತು ಬುದ್ಧಿ ಕಲಿಸಲು ನೀನೇನು ನಮ್ಮಪ್ಪನ ಮಗನ?
ಲೇ ಗಜೇಂದ್ರ, ಬಾಯಿ ಬಿಗಿಡಿದು ಮಾತನಾಡು. ಎಲುಬಿಲ್ಲದ ನಾಲಿಗೆ ಅಂತ ಎತ್ತ ಬೇಕು ಹತ್ತ ಹರಿಯಲು ಬಿಟ್ಟರೆ ಈ ನನ್ನ ಕೊಡಲಿಯ ಬಾಯಿಗೆ ಕತ್ತರಿಸಿ ಹೋದೀತು ಜೋಕೆ ಹೇಸರಗತ್ತೆ.
ಲೇ ಲುಚ್ಚ ನನ್ನ ಮಗನೇ, ನನಗೆ ಬಾಯಿಗೆ ಬಂದಂತೆ ಮಾತನಾಡುವೆ ಯಾ ಮಗನೇ? ಸುಮ್ಮನೆ ನನ್ನ ದಾರಿಗೆ ಅಡ್ಡ ಮಾಡಿದರೆ ಹೊರಟು ಹೋಗು ಇಲ್ಲಿಂದ.
ಹುಚ್ಚ ಗಿಚ್ಚ ಅಂತ ಹುಣ್ಣೋ ತಾಟ್ನ್ಯಾಗ ಹೊಯ್ಯೋ ಹುಚ್ಚೆ ಹೊಯ್ಯೋ ಕೆಲಸ ಮಾಡಿದ್ರ ಹರ್ಗೆ ಕಾಣದಂಗ ಓಡಾಡಿಸಿ ಕರಿತೀನಿ. ಒಂದು ಒಂಟಿಯಾದ ಹೆಣ್ಣನ್ನು ನಿನ್ನ ಕೈಗೆ ಒಪ್ಪಿಸಿ ಹೋಗಲಿಕ್ಕೆ ನಾನೇನು ಕೈಗೆ ಬಳೆ ತೊಟ್ಟಿಲ್ಲ. ನೀನು ನಿಜವಾದ ಗಂಡಸೆ ಆಗಿದ್ರೆ ಮುಟ್ಟಿ ನೋಡವಳನ್ನು. ನಿನ್ನ ರುಂಡದಿಂದ ಮುಂಡ ಬೇರ್ಪಡಿಸಿ ಆ ಗ್ರಾಮ ದೇವತೆ ಪಾದದಡಿಯಲ್ಲಿ ಹೊಗೆದಿದ್ದರೆ ನನ್ನ ಹೆಸರು ಸೊಕ್ಕಿನ ಕಾಮರ್ ಕಾಮುಕರಿಗೆ ಮೆಕ್ಕಿ ನಿಂತ ಮಿಂಡ ಹುಲಿ ನೀಲಕಂಠನೇ ಅಲ್ಲ.
ಲೇ ಮಗನೇ ನೀಲಕಂಠ, ನಿನ್ ನಿನ್ನ ಮೇಲೆ ಪೌರುಷ ತೋರಿಸುವ ಅಗತ್ಯ ನನಗಿಲ್ಲ. ಸುಮ್ಮನೆ ನನಗೆ ಒಪ್ಪಿಸಿ ಹೊರಟು ಹೋಗ ಇಲ್ಲಿಂದ, ಇಲ್ಲವಾದರೆ
ಇಲ್ಲವಾದರೆ ಏನು ಮಾಡುವೆ ಗಜೇಂದ್ರ? ಈ ನಿನ್ನ ಗೊಡ್ಡ ಮಾತಿಗೆ ಹೆದರುವನು ನಾನಲ್ಲ.
ನೋಡು ನೀಲಕಂಠ, ನಾನು ಯಾರು ಏನು ಎಂಬುದು ನಿನಗೆ ಇನ್ನೂ ಗೊತ್ತಿಲ್ಲ. ನನ್ನ ದಾರಿಗೆ ಅಡ್ಡ ಬಂದವರನ್ನು ಅಡ್ಡ ಮಲಗಿಸದೇ ಬಿಟ್ಟಿಲ್ಲ. ನಿನಗೆ ಇನ್ನೊಂದು ಸಾರಿ ಹೇಳ್ತೇನೆ, ಸುಮ್ಮನೆ ಇವರನ್ನು ನನಗೆ ಒಪ್ಪಿಸಿ ಹೊರಟು ಹೋಗ ಇಲ್ಲಿಂದ. ಇಲ್ಲವಾದರೆ ಇದೇ ಕಾಡಿನಲ್ಲಿ ನಿನ್ನ ಸಮಾಧಿ ಆಗುವುದು ಎಚ್ಚರ.
ಜಯ ಗಜೇಂದ್ರ, ಎತ್ತರ ತಪ್ಪಿ ಹುಚ್ಚನ ತರ ಹುಚ್ಚರಿಸಿತ್ತಿರುವೆಯಲ್ಲ, ನಿನಗೆ ನಿನಗೆ ಹೆದರುವ ಗುಂಡಿಗೆ ನಂದಲ್ಲ. ಭಾರತಾಂಬೆ ಉದರದಲ್ಲಿ ಜನಸಿ ಗ್ರಾಮ ದೇವತೆ ಪಾದದಡಿಯಲ್ಲಿ ಒಂಟಿ ಒಂಟಿ ಸಲಗ ಈ ನೀಲಕಂಠ. ಒಂಟಿ ಆದ ಹೆಣ್ಣನ್ನು ನಿನ್ನ ಕೈಗೆ ಒಪ್ಪಿಸಿ ಒಪ್ಪಿಸಿ ಹೋಗಲಿಕ್ಕೆ ನಾನೇನು ಸಣ್ಣನಲ್ಲಲೇ?
ಮಿಂಡ ಹುಲಿ. ಲೇ ಮಗನ ನೀಲಕಂಠ, ನಿನ್ನಂತ ಎಷ್ಟೋ ಹುಲಿಗಳ ಜೊತೆ ಹೋರಾಡಿ ಅವುಗಳ ಮೂಳೆ ಚರ್ಮದಿಂದ ನಮ್ಮ ಮನೆಯ ಬಾಗಿಲಿಗೆ ತೋರಣ ಮಾಡಿ ಸಾಕಿರುವೆ. ಲೇ ಮಗನ ನೀಲಕಂಠ, ಸರಿಯಾದ ಸಮಯ ನೋಡಿ ಇದರ ಶೇಡನ್ನು ತೇರಿಸಿಕೊಳ್ಳಲಾರದೆ ಬಿಡಲಾರನು ಈ ಗಜೇಂದ್ರ. ಬರ್ತೀನಿ ನೀಲಕಂಠ, be careful.
Hello madam, ನೀವು ಯಾರಂತ ನನಗೆ ತಿಳಿಲೇ ಇಲ್ಲ.
ನಾನು ಇದೇ ಊರಿನ ಅಗರ್ಭ ಶ್ರೀಮಂತನಾದ ಶ್ರೀ ರಾಜೇಂದ್ರನ ತಂಗಿ ಸಂಗೀತ ಅಂತ.
ಓಹೋ, ಇವಳು ರಾಜೇಂದ್ರನ ತಂಗಿನ? ಅಯ್ಯೋ, ಹೋಗೇ ಬಿಟ್ಲು ಈ ಹೆಣ್ಣು. ಒಂದು ಕೃತಜ್ಞತೆ ಹೇಳೋ ಸೌಜನ್ಯ ಕೂಡ ಇಲ್ಲ ಈ ಹೆಣ್ಣಿಗೆ, ದುಷ್ಟ ದುರಾಂಕಾರಿಗೆ. ಹೋಗು ಸಂಗೀತ, ಹೋಗು. ಇದೇ ಊರು ಅಂದ ಮೇಲೆ ಮತ್ತೆ ನನ್ನ ಕೈಯಾಗ ಸಿಗಲೇಬೇಕಲ್ವಾ?